ಈ ದಿನ ಷಷ್ಠಿ ಪೂಜೆ, ಸುಬ್ರಹ್ಮಣ್ಯ ಸ್ವಾಮಿ ದೇವರ ಮದುವೆ ನಡೀತು. ಇದು ಹಲಸೂರಿನ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ತುಂಬ ಚೆನ್ನಾಗಿ ಮಾಡಿದ್ದರು. ನಾನು ಅದಕ್ಕಾಗಿ ಮನೆಯಲ್ಲಿ ಅದಕ್ಕಾಗಿ ಸುಬ್ರಹ್ಮಣ್ಯ ದೇವರಿಗೆ ಪ್ರಿಯವಾದ ತಿರುಪಾಕಂ ಇದನ್ನು ಮಾಡಿದ್ದೇನೆ. ಇದಕ್ಕೆ 1 ಕಪ್ ಗೋಡಂಬಿ ಚೆನ್ನಾಗಿ ಪುಡಿ ಮಾಡಿಕೊಂಡು, ಇನ್ನೊಂದರಲ್ಲಿ ಅದೇ ಸಮಾನ ಪ್ರಮಾಣದ ಕಡಲೆ ಹಿಟ್ಟು, 1 ಕಪ್ ಸಕ್ಕರೆ, ತುಪ್ಪ 1 ಕಪ್, ಇದಿಷ್ಟು ತೆಗೆದು ಇಟ್ಟುಕೊಳ್ಳಬೇಕು. ನೆಕ್ಸ್ಟ್ ಒಂದು ಪ್ಯಾನಲ್ಲಿ ಕಡಲೆ ಹಿಟ್ಟು ಸ್ವಲ್ಪ ಫ್ರೈ ಹುರ್ಕೊಂಡು ಅದು ಸ್ವಲ್ಪ ಘಮ ಬರಬೇಕು. ನೆಕ್ಸ್ಟು ಗೋಡಂಬಿ ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಅದರಲ್ಲೇ ಹಾಕ್ಕೋಬೇಕು. ಗೋಡಂಬಿನೂ ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಚೆನ್ನಾಗಿ ಎರಡು ಮಿಕ್ಸ್ ಆಗಲಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ಲದೆ ಇರೋ ಥರ. ಗಂಟಾಗಿ ಹೋಗುತ್ತೆ. ಸ್ವಲ್ಪ ನಿಧಾನಕ್ಕೆ ಸಿಮ್ಮಲ್ಲೇ ಇರಲಿ ಪ್ಯಾನು, ಉರಿ ಜಾಸ್ತಿ ಇಡಬಾರ್ದು. ನಿಧಾನಕ್ಕೆ ಕಲಿಸ್ತಾ ಇರಬೇಕು, ಕೈ ಬಿಡಲೇಬಾರ್ದು. ಒಂದು ನಿಮಿಷನೂ ಆ ಕಡೆ ಈ ಕಡೆ ಹೋಗಲೇಬಾರ್ದು. ನೋಡಿ, ಈ ಥರ ಕಲಿಸ್ಕೋಬೇಕು.
ಹಾಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನೀವು ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪನೂ ಗಂಟಿರಬಾರ್ದು. ಗಂಟಿದ್ರೂ ನೆಕ್ಸ್ಟ್ ಹಂಗೆ ಕಲಿಸ್ತಾ ಕಲಿಸ್ತಾ ಇರೋ ಗಂಟುಗಳನ್ನೆಲ್ಲ ನೀಟಾಗಿ ಸರಿ ಮಾಡ್ಕೊಳ್ಳಿ. ಕೈ ಬಿಡ್ದಿರ ಕಲಿಸ್ತಾನೇ ಇರಬೇಕು. ಸ್ವಲ್ಪನೂ ಈ ಕಡೆ ಆ ಕಡೆ ಯಾರೂ ಹೋಗಲೇಬಾರ್ದು. ಅದ್ರ ಮುಂದೆ ಯಾರನ್ನ ಒಬ್ರು ಇರಲೇಬೇಕು. ಈ ಟೈಮಲ್ಲಿ ನಾವು ಎತ್ತಿಟ್ಕೊಂಡಿದ್ದ ಒಂದು ಕಪ್ ಸಕ್ಕರೆನೂ ಅದರಲ್ಲೇ ಹಾಕ್ಕೋಬೇಕು. ನಾನು ಹಾಕಿದ್ದೆ, ಅದು ಕ್ಲಿಪ್ಪಿಂಗ್ ಸ್ವಲ್ಪ ಮಿಸ್ ಆಗೋಗಿದೆ. ಆಮೇಲೆ ಒಂದೊಂದೇ ಸ್ಪೂನ್ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಇರಬೇಕು. ಒಂದೇ ಸಲ ಹಾಕ್ಕೋಬೇಡಿ. ಅದು ಗಟ್ಟಿ ಆಗೋವರೆಗೂ ಇದೇ ಥರ ಕಲಿಸ್ಕೊತಾನೆ ಇರಬೇಕು. ನೋಡಿ, ನಂದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾಯಿದೆ. ಮತ್ತು ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಗಟ್ಟಿಯಾಗೋವರೆಗೂ ಕಲಿಸ್ತಾನೇ ಇರಿ, ಕೈಯಂತೂ ಬಿಡಲೇಬೇಡಿ.
ಇಷ್ಟು ನಂದು ಗಟ್ಟಿಯಾಗಿದೆ. ಇಷ್ಟಾದಮೇಲೆ ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಮಾಡಿದ್ದು ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ ಆಯಿತು. ಮಾಡಿದ್ದು ಸಾಲೇ ಇಲ್ಲ ನಿಜ ಹೇಳಬೇಕು ಅಂದರೆ. ಎಲ್ಲರೂ ಎರಡೆರಡು ಕಪ್ ಹಾಕ್ಕೊಂಡು ತಿಂದರು.
ಲಡ್ಡು ಹೇಗಿದೆ? ಹೆಂಗಿದೆ? ಹೆಂಗಿದೆ? ಚೆನ್ನಾಗಿದೆಯಾ? ನನಗೆ ಸ್ವಲ್ಪ ಕೊಡ್ತೀಯಾ? ಹೇಗಿದೆ? ಸೂಪರಾಗಿದೆಯಾ?
ಇದು ಹಿಂದಿನ ದಿವಸ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮಾಡಿದ ಸುಬ್ರಹ್ಮಣ್ಯನ ಪೂಜೆ. ಅಂದರೆ ಇದು ಸುಬ್ರಹ್ಮಣ್ಯ ಸ್ವಾಮಿ ವಧ ಮಾಡಿದ್ದು ಅಂತ ಹೇಳಿದ್ರು. ಯಾರನ್ನ ಅಂದರೆ ಹಿಂದಿನ ಕಾಲದಲ್ಲಿ ಕಾಶಿ ಎಂಬ ಮುನಿವರು ಮತ್ತು ವಾಯೆ ಎಂಬ ದಂಪತಿಯರಿಗೆ ಹುಟ್ಟಿದ ಸೂರಪದ್ಮ ಎಂಬ ರಾಕ್ಷಸ. ಅವನು ಬೆಳೆದ ನಂತರ ಶಿವನಿಗೆ ತಪಸ್ಸನ್ನು ಮಾಡಿ ಶಿವನ ಹತ್ತಿರ ತುಂಬ ವರಗಳನ್ನು ಪಡೆದುಕೊಳ್ತಾನೆ. ಅದರಲ್ಲಿ ಒಂದು, ನಾನು ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟದವರಿಂದ ಮಾತ್ರ ನಾನು ಸಾಯಬೇಕು ಎಂದು ವರ ತೆಗೆದುಕೊಳ್ತಾನೆ. ನಂತರ ಎಲ್ಲ ದೇವರನ್ನು ಮನುಷ್ಯರನ್ನು ತೊಂದರೆ ಕೊಡುತ್ತಾನೆ. ಆಗ ಎಲ್ಲ ದೇವರು ಶಿವನ ಬಳಿ ಹೋಗಿ ಇದಕ್ಕೆ ಏನಾದರೂ ಮಾಡಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಶಿವನ ಕಣ್ಣಿಂದ ಬಂದ 6 ಅಗ್ನಿಗಳನ್ನು ತೆಗೆದು ವಾಯುದೇವರು 6 ಮಕ್ಕಳನ್ನಾಗಿ ಮಾಡುತ್ತಾರೆ. ಆ 6 ಮಕ್ಕಳನ್ನು ತೆಗೆದುಕೊಂಡು ಹೋಗಿ ಕಾರ್ತಿಕೇಯ ಹೆಣ್ಣುಗಳ ಹತ್ತಿರ ಬೆಳೆಸಲು ಕೊಡುತ್ತಾರೆ.
ಹೀಗೆ ಬೆಳೆದ ಮಕ್ಕಳು ಪಾರ್ವತಿ ದೇವಿಯ ಆರು ಮುಖ ಸುಬ್ರಹ್ಮಣ್ಯನನ್ನು ಒಂದು ಸುಬ್ರಹ್ಮಣ್ಯನಾಗಿ ಪಾರ್ವತಿ ದೇವರು ಮಾಡುತ್ತಾರೆ. ನಂತರ ಸುಬ್ರಹ್ಮಣ್ಯ ತಾಯಿಯ ಆಶೀರ್ವಾದದಿಂದ ಆ ರಾಕ್ಷಸನನ್ನು ವಧ ಮಾಡುತ್ತಾರೆ. ಆ ಮಾಡಿದ ವಧವನ್ನು ಹೀಗೆ ಸುಬ್ರಹ್ಮಣ್ಯ ದೇವರು ಮತ್ತು ಆ ರಾಕ್ಷಸನನ್ನು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಹೀಗೆ ಮಾಡಿದರು. ನೋಡಲು ತುಂಬ ಚೆನ್ನಾಗಿತ್ತು. ನಿಮ್ಮೆಲ್ಲರಿಗೂ ಇದರ ಸ್ಟೋರಿ ಏನನ್ನ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ಹೇಳಿ. ನನಗೆ ತಿಳಿದಿರುವ ಸ್ವಲ್ಪ ಕಥೆಯನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಏನಾದರೂ ತಪ್ಪನ್ನು ಹೇಳಿದರೆ ನನ್ನ ಕ್ಷಮಿಸಿ. ನನಗೆ ನಿಜವಾದ ಸ್ಟೋರಿಯನ್ನು ಕೂಡ ನನಗೆ ತಿಳಿಸಿ.